Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, ಕೇಂದ್ರ ಸರ್ಕಾರದಿಂದ H S R P number ಪ್ಲೇಟ್ನ ಅಳವಡಿಕೆ ಮಾಡ್ಕೊಳ್ಳೋಕ್ಕೆ ಒಂದು ಆದೇಶ ಬಂದಿತ್ತು ಫ್ರೆಂಡ್ಸ್. ಎಲ್ಲ ಮೋಟಾರ್ ಬೈಕ್ಗಳು, ಅಂದರೆ ಬೈಕ್ಗಳಿಗೆ H S R P number ಪ್ಲೇಟ್ನ ಅಳವಡಿಕೆ ಮಾಡ್ಕೋಬೇಕು ಅಂತ ಒಂದು ಬಿಗ್ ಅಪ್ಡೇಟ್ ಬಂದಿತ್ತು. ಎಲ್ಲ ಅಳವಡಿಕೆ ಮಾಡ್ಕೊಂಡಿದ್ವಿ, ಆದರೂ ಇನ್ನೂ ಸುಮಾರು ಬೈಕ್ಗಳಿಗೆ H S R P number plate ಅಳವಡಿಕೆ ಆಗಿಲ್ಲ. ಮತ್ತು ಕೊನೆಯ ದಿನಾಂಕ ಸೆಪ್ಟೆಂಬರ್ ಹದಿನಾಲ್ಕಿತ್ತು. ಆದರೆ ಈ ದಿನಾಂಕನ ಸರ್ಕಾರ ಒಂದು ಎಕ್ಸ್ಟೆಂಡ್ ಮಾಡಿದೆ friends. H S R P number plate ಅಳವಡಿಸ್ಕೊಳ್ಳೋಕ್ಕೆ ಸರ್ಕಾರದಿಂದ ಡೇಟು ಎಕ್ಸ್ಟೆಂಡ್ ಆಗಿದೆ. ಇದೆಲ್ರಿಗೂ ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾರೆಲ್ಲ ಇನ್ನೂ ತಮ್ಮ ವಾಹನಗಳಿಗೆ H S R P number plate ಅಳವಡಿಸ್ಕೊಂಡಿಲ್ಲ, ಅಂಥವ್ರಿಗೆ ಸಿಹಿ ಸುದ್ದಿ, ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಎಲ್ಲಿ ತನಕ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ, ಕೊನೆ ತನಕ ಎಲ್ಲ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮತ್ತು ವೀಡಿಯೋಗೆ ಫಸ್ಟು ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನೀವೇನಾದರೂ ಈ ದಿನಾಂಕ, ಇವಾಗ ಎಕ್ಸ್ಟೆಂಡ್ ಆಗಿರೋ ದಿನಾಂಕದೊಳಗೆ ಹಾಕಿಲ್ಲ ಅಂದರೆ ನಿಮಗೆ ನೆಕ್ಸ್ಟು ಒಂದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ, ನೀವೇನಾದರೂ H S R P number plate ಇಲ್ಲದೆ ಓಡಿಸಿ ಗಾಡಿನ ಸಿಗಾಕೊಂಡ್ರೆ. ಮತ್ತು ಅದರ ನಂತರ ಎರಡನೇ ಬಾರಿ ಬೈಕ್ ಸೀಸ್ ಆಗುವಂತಹ ಚಾನ್ಸಸ್ ತುಂಬ ಇರುತ್ತೆ. ಬೈಕ್ ಸೀಸ್ ಆದರೆ ನಿಮ್ಮ ಕೈ ಕೊಡಲ್ಲ. ಆದ್ದರಿಂದ ಇವಾಗ ಡೇಟು ಎಕ್ಸ್ಟೆಂಡ್ ಆಗಿದೆ. ನವಂಬರ್ ಹದಿನಾಲ್ಕರ ತನಕ ನಿಮಗೆ H S R P number plate ಕೊನೆಯ ದಿನಕ್ಕೆ ಎಕ್ಸ್ಟೆಂಡ್ ಆಗಿದೆ. ಅದರೊಳಗೆ H S R P number ಪ್ಲೇಟ್ನ ಅಳವಡಿಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲ ಅಂದರೆ ನಾನು ಹೇಳಿದ್ನಲ್ಲ, ಸೀಸ್ ಆಗುತ್ತೆ ಬೈಕು. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.